ಓಂ ಶಾಂತಿ. ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ murali. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ನಾವು ಮಕ್ಕಳಿಗೆ ಅವಿನಾಶಿ ಸಂಪಾದನೆಯನ್ನು ಮಾಡಿಸೋದಕ್ಕೋಸ್ಕರನೇ ತಂದೆ ಈಗ ಬಂದಿದ್ದಾರೆ. ಈಗ ನಾವು ಮಕ್ಕಳು ಜ್ಞಾನ ರತ್ನಗಳನ್ನು ಎಷ್ಟು ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಬಯಸ್ತೀವಿ ಅಷ್ಟು ಸಂಪಾದನೆಯನ್ನು ಮಾಡ್ಕೊಬೋದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ತಂದೆ ಏನು ಅವಿನಾಶಿ ಸಂಪಾದನೆ ಮಾಡಿಸ್ತಾರೆ ಅದು ನಿರಾಕಾರಿಯಾಗಿರುತ್ತೆ. ಅಂದರೆ ಶಾಂತಿ, ಸುಖ, ಆನಂದ, ಪ್ರೀತಿ, ನೆಮ್ಮದಿ, ಪವಿತ್ರತೆ, ಜ್ಞಾನ ಇವೆಲ್ಲ ಏನಿದೆ ಅದು ತಂದೆ ಕೊಡ್ತಾ ಇರೋದು ಆತ್ಮ ಉನ್ನತಿಗೋಸ್ಕರ, ಅದು ಅನುಭವ ಮಾಡುವಂಥದ್ದು. ಮತ್ತು ಇನ್ನೊಂದೇನೆಂದರೆ ಅದು ನಿರಾಕಾರದಲ್ಲಿ ಮಾತ್ರ ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಕಣ್ಣಿಗೆ ಕಾಣಿಸಲ್ಲ, ಆದರೆ ಅದರ ಅನುಭವ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈಗ ಆ ಅನುಭವ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗೆ ಬೇಕು. ಇಪ್ಪತ್ತೊಂದು ಜನ್ಮಗಳಿಗೆ ಏನು ಸಂಪಾದನೆ ಮಾಡ್ಕೊಬೇಕು ಅದನ್ನು ಸಂಪಾದನೆ ಈಗ ಈ ಜನ್ಮದಲ್ಲಿ ನಾವು ಮಾಡ್ಕೊಳ್ಳುವಂತಹ ಅವಕಾಶ ಇದೆ. ಈಗ ತಂದೆ ಆ ಸಂಪಾದನೆ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡಿಸೋದಕ್ಕೋಸ್ಕರ ಮಕ್ಕಳಿಂದ ಬಂದಿದ್ದಾರೆ. ಈಗ ತಂದೆ ಏನು ಮಾಡ್ತಿದ್ದಾರೆ, ಮಕ್ಕಳು ಎಷ್ಟು ಸಂಪಾದನೆ ಬೇಕೋ ಅಷ್ಟು ಮಾಡ್ಕೊಳ್ಳಿ, ಅದು ಹೇಗೆ ಮಾಡಬೇಕು ಹೇಗೆ ಮಾಡಬೇಕು ಅದೆಲ್ಲ ತಿಳಿಸಿ ಆ ಅವಕಾಶವನ್ನು ಕೊಟ್ಟಿದ್ದಾರೆ. ಈಗ ನಾವು ಮಕ್ಳು ಏನು ಮಾಡಬೇಕು, ತಂದೆ ಎಷ್ಟು ಜ್ಞಾನ ರತ್ನಗಳನ್ನು ಕೊಟ್ಟಿದ್ದಾರೆ ಅದನ್ನು ಸಂಪಾದನೆ ಮಾಡ್ಕೊತ ಹೋಗಬೇಕು. ಸಂಪಾದನೆ ಯಾವಾಗ ಆಗುತ್ತೆ? ಜ್ಞಾನವನ್ನು ತಿಳ್ಕೊಂಡು ಅದನ್ನು ಪ್ರಾಕ್ಟಿಕಲ್ ಆಗಿ ತಂದು ಅದರಲ್ಲಿ ಇರುವಂತಹ ಅದನ್ನು ಅನುಭವ ಮಾಡಿದಾಗ ಏನಾಗುತ್ತೆ, ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಎಸ್ ಪರಮಾತ್ಮ ಏನು ತಿಳಿಸ್ತಾ ಇದ್ದಾರೆ ಅದು ಸರಿ ಇದೆ, ನಾವು ಏನು ಮಾಡ್ತಾ ಇದ್ದೀವಿ ಅದರಲ್ಲಿ ಚೇಂಜಸ್ ಅನ್ನೋದು ಬಂದಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಏನು ಹೇಳ್ತಿದ್ದಾರೆ, ಎಷ್ಟು ಸಂಪಾದನೆ ಮಾಡ್ಕೊಬೇಕು ಅದನ್ನು ಈಗ ಸಂಪಾದನೆ ಮಾಡ್ಕೊಂಬಿಡಿ. ಸಂಪಾದನೆ ಅಂದಿದ ತಕ್ಷಣ ಮತ್ತೆ ಮನೆ ಕಟ್ಟಬೇಕು, ಅದಕ್ಕೆ ಸಂಪಾದನೆ ಮಾಡಬೇಕು ಹಂಗಲ್ಲ. ಆತ್ಮನ ಏನು ಮೂಲ ಗುಣಗಳಿದೆ ಅದರ ಸಂಪಾದನೆಯಲ್ಲಿ ನಾವೀಗ ತೊಡಗಿಸ್ಕೊಬೇಕು. ಅದು ಹೇಗೆ, ಅದನ್ನು ನಾವು ತಂದೆಯಿಂದ ಅನುಭವ ಮಾಡಿ ಬೇರೆಯವ್ರಿಗೆ ನಮ್ಮ ಮುಖಾಂತರ ತಂದೆ ತಲುಪಿಸ್ಬೇಕು, ಆವಾಗಲೇ ಸಂಪಾದನೆ ಆಗೋದು. ಬರೀ ನನಗೆ ಅನುಭವ ಆಗ್ತಾ ಇದೆ ಅಂದರೆ ನಾನಷ್ಟೇ ಅದನ್ನು ಏನೋ ನನಗೇನು ಖರ್ಚು ಬರುತ್ತೆ ಅದಷ್ಟೇ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ, ಸಂಪಾದನೆ ಎಲ್ಲಾಗುತ್ತೆ? ಆಗೋದಿಲ್ಲ. ಸಂಪಾದನೆ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ಯಾವಾಗ ನಾವು ನಮ್ಮ ಮನಸ್ಸನ್ನು ಸ್ವಚ್ಛವಾಗಿಟ್ಟು ತಂದೆಗೆ ನಿರಂತರ ಸಮಯವನ್ನು ತೆಗೆದು ಕೊಡ್ತಾ ಇರ್ತೀವಿ, ಸಂ ತಂದೆ ನಮ್ಮನ್ನು ಯಾವಾಗ ನಿರಂತರ ಉಪಯೋಗ ಮಾಡ್ತಾ ಇರ್ತಾರೆ ಅವಾಗ ಏನಾಗುತ್ತೆ, ಉಪಯೋಗ ಅಂದರೆ ಏನು, ತಂದೆ ಯಾರಿಗೆ ಏನನ್ನು ತಲುಪಿಸ್ಬೇಕು ಅದು ನಮ್ಮ ಮುಖಾಂತರ ತಲುಪಿಸ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ಸಂಪಾದನೆ ಅನ್ನೋದು ಆಗುತ್ತೆ. ಈಗ ನಾವು ಚೆಕ್ ಮಾಡ್ಕೊಬೇಕು ನಮ್ಮ ಸ್ಟೇಜ್ ಯಾವ ರೀತಿ ಇದೆ ಅಂತ. ಇಂದಿನ ಪ್ರಶ್ನೆ ಆಗಿದೆ, ಅಸುರಿ ಸಂಸ್ಕಾರವನ್ನು ಬದಲಾಯಿಸಿಕೊಂಡು ದೈವಿ ಸಂಸ್ಕಾರವನ್ನು ರೂಪಿಸಿಕೊಳ್ಳಲು ಯಾವ ವಿಶೇಷ ಪುರುಷಾರ್ಥ ಮಾಡಬೇಕು?
ಅಸುರಿ ಸಂಸ್ಕಾರಗಳಂದರೆ ಯಾವ್ದ್ಯಾವುದು? ವಿಕಾರಿಯಿಂದ ಕೂಡಿರುವಂಥ ಸಂಸ್ಕಾರ, ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ವ್ಯರ್ಥ ಮಾತಾಡೋದು, ನೆಗೆಟಿವ್ ಯೋಚನೆ ಮಾಡೋದು, ಕೆಟ್ಟ ದೃಷ್ಟಿ ಇಡುವಂಥದ್ದು, ಪ್ರತಿಯೊಂದು ಇದೆಲ್ಲ ಏನಾಗಿದೆ? ಅಸುರಿ ಸಂಸ್ಕಾರ ಆಗಿದೆ. ಇದನ್ನು ಬದಲಾವಣೆ ಮಾಡ್ಕೊಬೇಕು. ಯಾವ ರೀತಿ? ದೈವಿ ಸಂಸ್ಕಾರ ರೀತಿ. ಅಸುರಿ ಸಂಸ್ಕಾರದಲ್ಲಿ ಏನು ಮಾಡ್ತಾರೆ? ಬೇಕು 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 ಅಂತ ಓಡ್ತಾರೆ. ದೈವಿ ಸಂಸ್ಕಾರದಲ್ಲಿ ಏನಾಗುತ್ತೆ? ಕೊಡುವಂಥದ್ದು. ಏನನ್ನ ಕೊಡ್ತಾರೆ ಅವರು? ಗುಣಗಳನ್ನು ಕೊಡ್ತಾರೆ, ಒಳ್ಳೆ ಗುಣಗಳು, ಒಳ್ಳೆ ದೃಷ್ಟಿ, ಈ ರೀತಿಯಾಗಿರುವಂಥವ್ರು ಯಾರು? ದೈವಿ ಗುಣಗಳನ್ನು, ದೈವಿ ಸಂಸ್ಕಾರವನ್ನು ಉಳ್ಳವಂಥವ್ರು. ಈಗ ತಂದೆ ಏನು ಹೇಳ್ತಿದ್ದಾರೆ? ಅಸುರಿ ಸಂಸ್ಕಾರವನ್ನು ಬದಲಾಯಿಸ್ಕೊಂಡು ದೈವಿ ಸಂಸ್ಕಾರವನ್ನು ರೂಪಿಸ್ಕೋಬೇಕು. ಆದರೆ ಆ ರೀತಿ ರೂಪಿಸ್ಕೊಬೇಕಂದ್ರೆ ಯಾವ ಒಂದು ವಿಶೇಷ ಪುರುಷಾರ್ಥ ಮಾಡಬೇಕು? ಯಾವ ಒಂದು ವಿಶೇಷ ಪುರುಷಾರ್ಥ ಮಾಡಿದ್ರೆ ಆ ಸ್ಟೇಜಿಗೆ ನಾವು ತಲುಪ್ಬೋದು ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅದಕ್ಕೆ ಉತ್ತರ ತಂದೆ ತಿಳಿಸ್ತಾ ಇದ್ದಾರೆ. ಸಂಸ್ಕಾರವನ್ನು ಬದಲಾಯಿಸ್ಕೊಳ್ಬೇಕಂದ್ರೆ ಮೊದಲನೇದಾಗಿ ಎಷ್ಟು ಸಾಧ್ಯನೋ ಅಷ್ಟು ದೇಹಿ ಅಭಿಮಾನಿಗಳಾಗ್ಬಿಡಿ. ನಾನು ಆತ್ಮ ಅನ್ನೋದನ್ನ ಸದಾ ಜಾಗೃತವಾಗಿ ಇಟ್ಕೊಳ್ಳಿ. ನಾನು ಆತ್ಮ ಅಂತ ತಿಳ್ಕೊಂಡು ಪ್ರತಿ ಕರ್ಮವನ್ನು ಮಾಡಿ. ಈ ದೇಹ ಅಭಿಮಾನದಲ್ಲಿ ಬರಬೇಡಿ. ದೇಹ ಅನ್ನೋದನ್ನ ಮರಿತಾ ಹೋಗಿ. ತಂದೆ ಏನು ಅಸುರಿ ಸಂಸ್ಕಾರವನ್ನು ದೈವಿ ಸಂಸ್ಕಾರವನ್ನಾಗಿ ಬದಲಾವಣೆ ಮಾಡೋದಕ್ಕೆ ಬಂದಿದ್ದಾರೆ, ಅದನ್ನ ನೀವು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಮೊದಲು ನಾನು ದೇಹಿ ಅಭಿಮಾನಿ ಆತ್ಮ ಆಗಿದ್ದೇನೆ, ನಂತರ ಈ ಶರೀರ ಆಗಿದೆ ಅನ್ನುವಂಥ ಪುರುಷಾರ್ಥವನ್ನ ಮಾಡಿ. ನಾನು ಮೊದಲು ಯಾರಾಗಿದ್ದೀನಿ? ಆತ್ಮ ಆಗಿದ್ದೀನಿ ಅನ್ನುವಂತಹ ನಶೆಯಲ್ಲಿ ಬನ್ನಿ. ಆಮೇಲೆ ಈ ಶರೀರ ಏನಿದೆ ಅದು ನಂತರದ್ದಾಗಿದೆ. ಆದರೆ ಒರಿಜಿನಲಿ ನಾನು ಯಾರು? ನಾನು ಆತ್ಮ ಆಗಿದ್ದೀನಿ ಅನ್ನುವಂಥದ್ದನ್ನು ಪ್ರತಿ ಕರ್ಮದಲ್ಲೂ ಸಹ ಮಾಡಬೇಕಾದ್ರೂ ಅದನ್ನು ಪ್ರಾಕ್ಟಿಕಲ್ ಆಗಿ ತಗೊಂಬನ್ನಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದನ್ನ ಮಾಡಿದಾಗ ಏನಾಗುತ್ತೆ? ನಾನು ಯಾರು ಅನ್ನುವಂಥ ಸ್ಮೃತಿ ಯಾವಾಗ ಇರುತ್ತೆ, ನನ್ನವರು ಯಾರು ಅನ್ನುವಂಥ ಸ್ಮೃತಿ ಯಾವಾಗಿರುತ್ತೆ, ನಾನು ಏನು ಮಾಡ್ತಾ ಇದ್ದೀನಿ ಅನ್ನುವಂಥದ್ದು ಯಾವಾಗ ಗೊತ್ತಾಗುತ್ತೆ, ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಆವಾಗ ನಾವು ಯಾವುದೇ ರೀತಿಯಾದಂತಹ ಅಸುರಿ ಸಂಸ್ಕಾರದೊಳಗೆ ಅಥವಾ ಅದರ ಪ್ರಭಾವದಲ್ಲಿ ಅಥವಾ ಅದರ ನಡತೆಯಲ್ಲಿ ನಾವು ಬರೋದಿಲ್ಲ. ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಂಡು ಹೋಗ್ತೀವಿ. ಇಲ್ಲಿ ಬಂದಿರೋದೇನಕ್ಕೆ ಏನಕ್ಕೆ ಅಂದರೆ ಪರಮಾತ್ಮನ ಹತ್ರ ಬಂದಿರೋದು ಮುಖ್ಯ ಉದ್ದೇಶ ಏನಂದರೆ ನಾವು ಪರಮಾತ್ಮನನ್ನು ಹುಡುಕ್ತಾ ಇದ್ವಿ. ಪರಮಾತ್ಮ ಯಾರು ಅಂತ ಗೊತ್ತಿರಲಿಲ್ಲ, ಇನ್ನೊಂದು ನಾನು ಯಾರು ಅನ್ನೋದು ಗೊತ್ತಿರಲಿಲ್ಲ. ಈಗ ಎರಡು ಗೊತ್ತಾಯಿತು. ಈಗ ನಾನು ಏನು ಮಾಡಬೇಕು ಏನು ಮಾಡಬೇಕಂದ್ರೆ ಪ್ರತಿ ಕರ್ಮ ಮಾಡ್ತಾಯಿದ್ರು ನೀನು ನಿನ್ನ ಆತ್ಮದ ಕಡೆ ಗಮನ ಕೊಟ್ಟು, ಆತ್ಮದ ಉನ್ನತಿಯ ಕಡೆ ಗಮನ ಕೊಟ್ಟು ಸ್ಥಿತಿಯನ್ನು ಶ್ರೇಷ್ಠವನ್ನಾಗಿ ಮಾಡಿಕೊಂಡು ನಿನಗೆ ಏನು ತಂದೆ ಸುಖ ಶಾಂತಿ ನೆಮ್ಮದಿಯ ಅನುಭವವನ್ನು ಮಾಡಿಸುವುದಕ್ಕೆ ದಾರಿ ತೋರಿಸ್ತಾ ಇದ್ದಾರೆ, ಅದರಂತೆ ನಡೆದು ಅದನ್ನು ಅನುಭವ ಮಾಡಿ ಬೇರೆಯವ್ರಿಗೆ ಅನುಭೂತಿ ಮಾಡಿಸುವಂಥದ್ದು. ಈಗ ತಂದೆಯಲ್ಲಿರುವಂಥ ಗುಣಗಳು ನನಗೆ ಅನುಭವ ಆಗಿ ಬೇರೆಯವರಿಗೆ ಅದನ್ನು ತಲುಪಿಸ್ಬೇಕು. ಆವಾಗ ಏನಾಗುತ್ತೆ, ಸಂಪಾದನೆ ಅನ್ನೋದು ಆಗುತ್ತೆ. ಈ ಇಷ್ಟು ಕೆಲಸವನ್ನು ಮಾಡೋದಕ್ಕೋಸ್ಕರ ನಾವಿಲ್ಲಿ ಬಂದಿರುವಂಥದ್ದು. ಅದಕ್ಕೆ ತಂದೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಇದನ್ನು ಈಗ ಮಾಡಬೇಕು. ಈಗ ಇದನ್ನು ಮಾಡಬೇಕಂದ್ರೆ ಏನೇನೆಲ್ಲ ಮಾಡಬೇಕು ಅಂತ ನಾನು ದಾರಿ ತೋರಿಸ್ತಾ ಇದ್ದೀನಿ, ಅದನ್ನು ನೀವು ಧಾರಣೆ ಮಾಡ್ತಾ ಹೋಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಒಬ್ಬ ತಂದೆಯೊಂದಿಗೆ ಮಾತ್ರ ಅವ್ಯಭಿಚಾರಿ ಪ್ರೀತಿಯನ್ನು ಇಡ್ತಾ ಹೋಗಿ. ಆವಾಗಲೇ ಏನಾಗುತ್ತೆ, ಕರ್ಮಾತೀತ ಅವಸ್ಥೆಯನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ. ಪ್ರತಿಯೊಂದು ಕರ್ಮ ಮಾಡಬೇಕಾದ್ರೂ ಮಾಡಿ ಮಾಡಿಸುವಂಥವರು ಮಾಡುವಂಥವರು ತಂದೆನೇ ಆಗಿದ್ದಾರೆ. ಈ ಸ್ಮೃತಿಯನ್ನು ಇಟ್ಕೊಂಡು ಮಾಡಿ. ಕರ್ಮಾತೀತ ಅವಸ್ಥೆ ಅಂದ್ರೇನು? ಕರ್ಮ ಮಾಡ್ತಾ ಇದ್ರೂ ಅದರಿಂದ ಅತೀತ ಅಂದರೆ ಭಿನ್ನವಾಗಿ ಇರುವಂಥದ್ದು. ಕರ್ಮ ಮಾಡ್ತಾ ಇರೋದು ತಂದೆನೇ ಅನ್ನುವಂಥ ಸ್ಮೃತಿಯಲ್ಲಿ ಮಾಡ್ತಾ ಇರುವಂಥದ್ದು. ಆದರೆ ಅದ್ರ ಫಲ ಏನಿದೆ, ಆ ಫಲದಲ್ಲಿ ನಾವು ಸ್ವಲ್ಪ ಅನುಭವವನ್ನು ಮಾಡ್ತೀವಿ. ಯಾಕೆ ಆ ಅನುಭವ ಆಗಬೇಕಲ್ಲ, ಈಗ ನಾನೇನೇ ಒಂದು ಕರ್ಮ ಮಾಡ್ತಾ ಇದ್ರೂ ಅದರ ಅನುಭವ ನನಗೆ ಆಗಬೇಕು. ಈಗ ಯಾಕೆ ಯಾಕೆ ಅಂದರೆ ಯಾವಾಗ ಆತ್ಮ ತನ್ನ ಮನಸ್ಸನ್ನು ಯೂಸ್ ಮಾಡಿಕೊಂಡು ಕರ್ಮವನ್ನು ಮಾಡುತ್ತೆ. ಕರ್ಮ ಮಾಡಿದಾಗ ಏನಾಗುತ್ತೆ, ಆತ್ಮ ಮಾಡಿದೆ ಅಲ್ವಾ ಅಲ್ಲಿ ಕರ್ಮ. ಈಗ ಒಂದು ಕರ್ಮ ಆಯ್ತಂದರೆ ಅದು ಫಲ ಏನೇ ಇರಲಿ ಅದು ಆತ್ಮನಿಗೆ ಅನುಭವ ಆಗಲೇಬೇಕು. ಆತ್ಮ ಎರಡು ರೀತಿಯ ಅನುಭವ ಮಾಡುತ್ತೆ. ಒಂದು ಏನಂದರೆ, ಏನಾದರೂ ಒಂದು ಕರ್ಮ ಮಾಡಿ ಮಾಡಿ ಅದರಲ್ಲಿರುವಂಥ ಸುಖ ದುಃಖದ ಅನುಭವ, ಅಂದರೆ ಆ ಕರ್ಮ ಒಳ್ಳೆಯದಾಗಿ ರಿಸಲ್ಟ್ ಬಂತಂದರೆ ಒಳ್ಳೆಯ ಅನುಭವ ಆತ್ಮನಿಗಾಗುತ್ತೆ. ಅದು ಆ ಕರ್ಮ ಕೆಟ್ಟ ರಿಸಲ್ಟ್ ಬಂತಂದರೆ ಕೆಟ್ಟದರ ಅನುಭವ ಆತ್ಮನಿಗೆ ಆಗುತ್ತೆ. ಇದು ಒಂದು ರೀತಿ. ಇನ್ನೊಂದು ರೀತಿ ಏನಂದರೆ, ಪ ಯಾವುದಾದ್ರೂ ಒಂದು ವ್ಯಕ್ತಿ, ವಿಷಯ, ವಸ್ತು ಯಾವುದಾದ್ರೂ ಒಂದರಲ್ಲಿ ತನ್ನ ಮನಸ್ಸನ್ನು ಜೋಡಣೆ ಮಾಡಿ ಅದರಲ್ಲಿರುವಂತಹ ಗುಣಲಕ್ಷಣಗಳ ಅನುಭವ ಮಾಡೋದು ಇನ್ನೊಂದು ರೀತಿ ಆಗಿದೆ. ಸೊ ಅನುಭವ ಎರಡು ರೀತಿ ಆಗಿದೆ. ಈಗ ನಾನು ತಂದೆ ಜೊತೆ ಯಾವಾಗ ನಾನು ನನ್ನ ಮನಸ್ಸನ್ನು ಜೋಡಣೆ ಮಾಡ್ತೀನಿ, ತಂದೆಯಲ್ಲಿರುವಂಥ ಗುಣಲಕ್ಷಣಗಳು ನನಗೆ ಅನುಭವ ಆಗ್ತಾ ಹೋಗುತ್ತೆ. ಜೊತೆಗೆ ನಾನು ಮಾಡುವಂಥ ಕರ್ಮದಲ್ಲಿ ಪ್ರತಿಯೊಂದು ತಂದೆನೇ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನು ಫಲ ಬರುತ್ತೆ ಅದು ತಂದೆಗೆ ಕೊಡ್ತೀನಿ. ಅದು ಏನಾದರೂ ತಪ್ಪಾಯ್ತಾ ಅದನ್ನು ತಂದೆಗೆ ಕೊಟ್ಟು ಅದನ್ನ ಹೇಗೆ ಪರಿವರ್ತನೆ ಮಾಡ್ಕೊಬೇಕು ಅದನ್ನು ಚೇಂಜಸ್ ಮಾಡ್ಕೊತೀನಿ. ಅದರಿಂದ ಒಳ್ಳೆ ರಿಸಲ್ಟ್ ಬಂತಾ ಅದನ್ನು ಸಹ ತಂದೆಗೆ ಕೊಡ್ತೀನಿ. ಈ ಈ ರೀತಿ ಏನಾಗುತ್ತೆ, ಮಾಡ್ತಾ ಹೋದಾಗ ನಮ್ಮಲ್ಲಿ ನಾನು ಅನ್ನೋದು ಹೊರಟೋಗುತ್ತೆ ಒಂದು. ಎರಡನೇದಾಗಿ, ನಾನಿದ್ರಿ ಈ ಪ್ರಪಂಚದಲ್ಲಿ ಆಗ್ತಾ ಇರುವಂತಹ ಏರುಪೇರುಗಳ ಪ್ರಭಾವದಲ್ಲಿ ಅಥವಾ ಈ ವಿಕಾರ ಅಥವಾ ಏನಿದೆ ರಾವಣನ ರಾಜ್ಯದ ಏನು ಪ್ರಭಾವ ಇದೆ ಇದರಲ್ಲಿ ನಾನು ಬರೋದಿಲ್ಲ. ನನ್ನ ಸ್ಥಿತಿ ಏನಾಗುತ್ತೆ, ಯಾವಾಗಲೂ ಒಂದೇ ಸ್ಥಿತಿಯಲ್ಲಿ ಅಂದರೆ ಪರ್ ಆ ಸದಾ ಖುಷಿಯ ನಶೆಯಲ್ಲಿ ಇರ್ತಾ ಹೋಗುತ್ತೆ. ಈ ಹಳೆಯ ದೇಹ ಮತ್ತು ಈ ಹಳೆಯ ಪ್ರಪಂಚ ಏನಿದೆ ಇದರಿಂದ ಬೇಹದ್ದಿನ ವೈರಾಗ್ಯ ಬರಲಿ. ಅಂದರೆ ಯಾವುದ್ರ ಮೇಲೂ ಸಹ ನಮಗೆ ಅಟ್ಯಾಚ್ಮೆಂಟ್ ಅನ್ನೋದು ಇರ್ಕೂಡ್ದು. ಇಲ್ಲೇ ಇದ್ದು ಇಲ್ಲೇ ಪಾತ್ರ ಮಾಡ್ತಾ ಎಲ್ಲರೊಂದಿಗೆ ಪ್ರೀತಿಯಿಂದ ಇರ್ತಾ ಸದಾ ನನ್ನವರು ಯಾರು ತಂದೆಯಾಗಿದ್ದಾರೆ, ಎಲ್ಲರೂ ಸಹ ಇಲ್ಲಿ ಪಾತ್ರಧಾರಿಗಳಾಗಿದ್ದಾರೆ, ಪಾತ್ರ ಮಾಡೋದಕ್ಕೆ ಬಂದಿದ್ದಾರೆ ಅನ್ನುವಂಥ ಸ್ಮೃತಿ ಇಟ್ಟು ಯಾವಾಗ ತಂದೆ ಕಡೆ ಗಮನ ಕೊಡ್ತಾ ಹೋಗ್ತೀವಿ, ಆವಾಗ ಈ ವೈರಾಗ್ಯ ಅನ್ನೋದು ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಇವಾಗ ನಾನು ಏನಾದರೂ ಒಂದು ಕರ್ಮ ಮಾಡ್ತೀನಿ ಅಂತ ತಿಳ್ಕೊಳ್ಳಿ, ಅಥವಾ ಈಗ ಒಂದು ಏನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೀನಿ. ಈ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದೆ, ಅಲ್ಲಿರೋ ವಿದ್ಯೆನ ಓದಿದೆ. ವಿದ್ಯೆನ ಓದ್ಬಿಟ್ಟು ಏನಾಗುತ್ತೆ, ನಾನು ಎಕ್ಸಾಮ್ ಕೊಟ್ಟೆ, ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳು ಬರೆದೆ, ಈಗ ಒಳ್ಳೆಯ ಅಂಕಗಳು ಪಡ್ಕೊಂಡೆ, ಈ ಒಳ್ಳೆಯ ಅಂಕಗಳು ಬಂತು ಸರಿ. ಈಗ ನೆಕ್ಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗಬೇಕು. ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಯಾವಾಗ ಹೋಗ್ತೀನಿ, ಈಗ ಫಸ್ಟ್ ಸ್ಟ್ಯಾಂಡರ್ಡಿಂದ ನಂಗೆ ಆಟೋಮೆಟಿಕ್ಲಿ ಏನಾಗುತ್ತೆ, ಮನಸ್ಸು ಡಿಟ್ಯಾಚ್ ಆಗಿಬಿಡುತ್ತೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಕಡೆ ಬರೋ ಗಮನ ಬರುತ್ತೆ. ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಏನು ಮಾಡ್ತೀನಿ, ಏನು ವಿದ್ಯೆ ಕೊಟ್ಟಿದ್ದಾರೆ ಅದನ್ನು ಓದ್ಬಿಟ್ಟು ತಿರ್ಗಾ ಆ ಎಕ್ಸಾಮ್ನ ಪಾಸ್ ಮಾಡ್ಕೊತೀನಿ. ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ದ ತಕ್ಷಣ ರಿಸಲ್ಟ್ ಬಂದ ತಕ್ಷಣ ಏನಾಗುತ್ತೆ, ತರ್ಡ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಗುತ್ತೆ. ಈಗ ತರ್ಡ್ ಸ್ಟ್ಯಾಂಡರ್ಡ್ ನಾನು ಓದ್ತಾ ಇದ್ದೀನಿ ಅಂದಮೇಲೆ ನಾನೇನು ಮಾಡ್ತೀನಿ, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನನ್ನ ಕಡೆ ಅದ್ರ ಕಡೆ ಅಟೆನ್ಷನ್ ಇರೋದಿಲ್ಲ. ಈಗ ತರ್ಡ್ ಸ್ಟ್ಯಾಂಡರ್ಡ್ ಪೋರ್ಷನ್ಸ್ ಏನಿದೆ, ಹೌದು ಈಗ first standard second standard basics ಏನಿದೆ ತರ್ಡ್ ಸ್ಟ್ಯಾಂಡರ್ಡ್ ಬೇಕು. ಆದರೆ ಫಸ್ಟ್ ಸ್ಟ್ಯಾಂಡರ್ಡ್ ಜೊತೆನೂ ಕನೆಕ್ಷನಲ್ಲಿ ಇರಲ್ಲ, ಸೆಕೆಂಡಲ್ಲೂ ಕನೆಕ್ಷನ್ ಇರಲ್ಲ, ಬರೀ ತರ್ಡ್ ಸ್ಟ್ಯಾಂಡರ್ಡ್ ಕಡೆ ಗಮನ ಇರುತ್ತೆ. ಅಂದರೆ ನಾವು ಯಾವುದ್ರ ಕಡೆ ಗಮನ ಕೊಡ್ತಾ ಹೋಗ್ತೀವಿ, ನಾವು ಯಾವುದ್ರ ಕಡೆ ಮೊದಲು ಗಮನ ಕೊಡ್ತಾ ಇದ್ವಿ, ಈಗ ಯಾವುದ್ರ ಕಡೆ ಗಮನ ಕೊಡ್ತಾ ಇದ್ದೀವಿ ಅಂತ ನಮಗೆ ಗೊತ್ತಾಗುತ್ತೆ. ನಾವು ಇವಾಗ ಯಾವುದ್ರ ಕಡೆ ಕೊಡ್ತಾ ಇದ್ದೀವಿ, ಆತ್ಮದ ಕಡೆ ಕೊಡ್ತಾ ಇದ್ದೀವಿ. ಯಾವಾಗ ನಾವು ಇದರ ಪ್ರಯತ್ನದಲ್ಲಿ ನಿರಂತರವಾಗಿದ್ದು ಇದ್ರ ಕಡೆ ಗಮನ ಕೊಡ್ತಾ ಹೋದಾಗ ಹಳೆ ಪ್ರಪಂಚ ಏನಾಗುತ್ತೆ, ಆಟೋಮೆಟಿಕ್ಲಿ ಅದನ್ನು ಮರೀತಾ ಹೋಗ್ತೀವಿ. ನಾವು ಅದಕ್ಕಂತ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಬೇಕು ಅನ್ನೋದು ಇರೋದಿಲ್ಲ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈ ಹಳೆ ಪ್ರಪಂಚ ಹಳೆಯ ದೇಹ ಏನಿದೆ ಇದರಿಂದ ಎರಡರಿಂದನೂ ಡಿಟ್ಯಾಚ್ ಆಗಿಬಿಡಿ, ಇದು ಯಾವತ್ತಿದ್ರೂ ನಮಗೆ ದುಃಖ ಕೊಡುವಂಥದ್ದು ಆಗಿದೆ. ಈಗ ತಂದೆ ಏನು ಆಜ್ಞೆ ಕೊಡ್ತಾ ಇದ್ದಾರೆ ಅಂದರೆ, ಯಾವುದೇ ರೀತಿಯಾದಂತಹ ವಿರುದ್ಧವಾದ ಕರ್ತವ್ಯವನ್ನು ಮಾಡಬೇಡಿ, ಯಾವುದೇ ರೀತಿ ತಂದೆಗೆ ನಿಂದನೆ ತರಿಸುವಂಥದ್ದು ಅಥವಾ ಯಾವುದೇ ಒಂದು ಉಲ್ಟಾ ಕರ್ಮವನ್ನು ಮಾಡಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯುದ್ಧದ ಮೈದಾನದಲ್ಲಿ ಅಂದರೆ ಯಾವ ಯುದ್ಧದ ಮೈದಾನ, ಈ ಮಾಯೆ ಜೊತೆ ಏನು ಯುದ್ಧ ಆಡ್ತಿದ್ದೀವಿ ನಾವು, ನಮ್ಮ ಮನಸ್ಸಿನಲ್ಲಿ ಏನು ಯುದ್ಧ ಆಗ್ತಾ ಇದೆ, ಆ ಯುದ್ಧದ ಮೈದಾನದಲ್ಲಿ ಯಾವತ್ತೂ ಸಹ ಸೋಲನ್ನು ಅನುಭವ ಮಾಡಬಾರ್ದು ಅಂತ ತಂದೆ ತಿಳಿಸಿದ್ದಾರೆ. ಮತ್ತು ಸದಾ ನಾವು ಡಬಲ್ ಅಹಿಂಸಕರಾಗಿರಬೇಕು. ನಾವು ಮಾತಿನಿಂದನೂ ಯಾರಿಗೆ ಹಿಂಸೆಯನ್ನು ಕೊಡಬಾರ್ದು, ಯಾರಿಗಾದ್ರೂ ಒಡೆದು ಸಹ ಹಿಂಸೆನ ಕೊಡಬಾರ್ದು, ಮನಸ್ಸಿನಿಂದನೂ ಸಹ ಯಾರಿಗೂ ಹಿಂಸೆನ ಕೊಡಬಾರ್ದು. ಅಂದರೆ ಮನಸ್ಸಿನಿಂದನೂ ಯಾರಿಗೂ ಹಿಂಸೆ ಮಾಡಬಾರ್ದು. ಮನಸ್ಸಿನಿಂದ ಹಿಂಸೆ ಮಾಡೋದಂದರೆ ಹೇಗೆ? ಕೆಟ್ಟದ್ದು ಮಾತಾಡೋದು, ಅವ್ರ ಬಗ್ಗೆ ಯೋಚನೆ ಮಾಡೋದು, ಅವರಿಗೆ ಅವ್ರು ಇದ್ದಾರಲ್ಲ, ಅವ್ರು ನನಗೆ ಈ ಥರ ಅಂದ್ರಲ್ಲ, ಅವರು ಬಿದ್ದೋಗ್ಲಿ, ಈ ರೀತಿ ಎಲ್ಲ ಏನೋ ಕೆಟ್ಟ ಯೋಚನೆಗಳು, ಕೆಟ್ಟ ಸಂಕಲ್ಪಗಳು, ವ್ಯರ್ಥ ಸಂಕಲ್ಪಗಳು, ಇವೆಲ್ಲದ್ರಿಂದನೂ ಅನ್ಯರ ಪ್ರತಿ ಯಾರಿಗೇನೂ ಸಹ ತೊಂದರೆ ಕೊಡಬಾರ್ದು, ನಮಗೂ ಸಹ ತೊಂದರೆ ಕೊಟ್ಕೊಬಾರ್ದು. ಮತ್ತು ಇನ್ನೊಂದು ಹಿಂಸೆ ಯಾವುದು? ಹೊಡೆದಾಡೋದು, ಬಡ್ದಾಡೋದು, ಆ ರೀತಿ ಹಿಂಸೆ ಮಾಡ್ಕೊಳ್ಳೋವಂಥದ್ದು. ಈ ಎರಡು ಹಿಂಸೆಯನ್ನು ಸಹ ನೀವು ಮಕ್ಕಳು ಮಾಡಬಾರ್ದು. ನೀವು ಡಬಲ್ ಅಹಿಂಸಕಗಳು ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಶುಭ ಭಾವನೆಯಿಂದ ಸೇವೆ ಮಾಡುವಂತಹ ತಂದೆ ಸಮಾನ ಅಪಕಾರಿಗಳ ಮೇಲೆ ಉಪಕಾರವನ್ನು ತೋರಿಸುವಂತಹ ಆತ್ಮಗಳಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಏನು ಹೇಳ್ತಿದ್ದಾರೆ ಅಂದರೆ ತಂದೆ, ಹೇಗೆ ತಂದೆ ಅಪಕಾರಿಗಳ ಮೇಲೂ ಉಪಕಾರನ ಮಾಡ್ತಾರೆ ಅಂದರೆ, ಈಗ ತಂದೆನ ನಾವು ದ್ವಾಪರದಿಂದ ನಿಂದನೆ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಸಹ ತಂದೆ ಯಾವತ್ತೂ ನಮ್ಮನ್ನು ಬೈದಿದ್ದಾರಾ? ಬೈದಿಲ್ಲ. ನಮ್ಮಲ್ಲಿರುವಂಥ ಮಿಸ್ಟೇಕ್ಸನ್ನು ಕರೆಕ್ಷನ್ ಮಾಡಿ ಏನು ಮಾಡ್ತಾರೆ, ನಮ್ಮನ್ನು ಪುಷ್ ಮಾಡ್ತಾರೆ, ಮುಂದೆ ತಗೊಂಬರ್ತಾರೆ. ಆ ರೀತಿ ನೀವು ಮಕ್ಕಳು ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ನಮ್ಮ ಮುಂದೆ ಎಂತಹ ಗುಣಗಳಿರುವಂತಹ ಆತ್ಮ ಇರಲಿ ಅಥವಾ ಎಂಥದ್ದೇ ಆತ್ಮ ಇರಲಿ, ಆತ್ಮಗಳಿದ್ರೂ ನಾವು ಅವರ ಪ್ರತಿ ಯಾವ ದೃಷ್ಟಿ ಇಟ್ಕೊಬೇಕು, ಯಾವ ಚಿಂತನೆ ಇಟ್ಕೊಬೇಕು, ಯಾವ ಭಾವನೆ ಇಟ್ಕೊಬೇಕು, ಅದ್ರ ಕಡೆ ಅಟೆನ್ಷನ್ ಕೊಡಬೇಕು. ಏನು ಅಟೆನ್ಷನ್? ನಮ್ಮ ಎದುರುಗಡೆ ಯಾವುದೇ ರೀತಿ ಗುಣಗಳಿರುವಂತಹ, ಸಂಸ್ಕಾರ ಇರುವಂತಹ ಆತ್ಮ ಇರಲಿ, ಆ ಆತ್ಮನ ಪ್ರತಿ ದಯಾವೃತ್ತಿ ಅಂದರೆ ದಯೆ ಭಾವನೆಯಿಂದ ಆತ್ಮನ ಪ್ರತಿ ಚಿಂತನೆ ಮಾಡುವಂಥದ್ದು. ಚಿಂತನೆ ಅಂದರೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಒಂದೊಂದು ಅಂತಲ್ಲ, ಅವರ ಮೇಲೆ ಪ್ರತಿ ದಯಾ ದೃಷ್ಟಿ ಇಡುವಂಥದ್ದು. ಅಂದರೆ ಓಕೆ, ಅವರು ಅವ್ರ ಪಾತ್ರ ಮಾಡ್ತಾ ಇದ್ದಾರೆ, ಅವ್ರಿಗೆ ಅದು ಗೊತ್ತಾಗ್ತಾ ಇಲ್ಲ, ಬಾಬಾ ನೋಡ್ಕೊ ಅಷ್ಟೇ, ಬಾಬಾನಿಗೆ ಹೇಳಿ ಬಿಡುವಂಥದ್ದು. ಆಮೇಲೆ ಅವ್ರ ಬಗ್ಗೆ ಚಿಂತನೆ ಅಂದರೆ ನಾವು ಬರೀ ಅಯ್ಯೋ ಪಾಪ ಈ ರೀತಿ ಅಂತೆ, ಹಂಗಂತೆ ಹಿಂಗಂತೆ ಅಂತ ಅದರಲ್ಲಿ ವಿಚಾರ ಮಾಡುವಂಥದ್ದಲ್ಲ. ತಂದೆಗೆ ಒಂದೇ ಸೆಕೆಂಡ್ ತಿಳಿಸ್ಬಿಟ್ಟು ಫುಲ್ ಸ್ಟಾಪ್ ಅಷ್ಟೇ. ಮತ್ತು ಅವರ ಪ್ರತಿ ದಯನ ತೋರುವಂಥದ್ದು. ಇವರು ಬರ್ತಾ ಇದ್ದಾರಪ್ಪ, ಇವರು ಅಯ್ಯೋ ಯಾಕಾದರೂ ಬಂದರು, ಈ ರೀತಿ ಎಲ್ಲ ಮನಸ್ಸಲ್ಲಿ ವಿಚಾರಗಳು ಬರ್ಕೂಡ್ದು. ಮತ್ತು ಸೆಕೆಂಡ್ ಥಿಂಗ್ ಏನಂದರೆ ಶುಭ ಭಾವನೆಯನ್ನು ಇಟ್ಕೊಬೇಕು. ಯಾರೇ ಬಂದರೂ ಸಹ ಅವರು ಈ ವರ್ಡನ್ನು ಇಟ್ಕೊಂಡು ಅವರನ್ನು ಪರಿವರ್ತನೆ ಮಾಡಬೇಕು. ಅಂದರೆ ನಮ್ಮಲ್ಲಿ ಇರುವಂತಹ ಗುಣಗಳ ಲಕ್ಷಣಗಳನ್ನು ನೋಡಿ ಅವರು ಪರಿವರ್ತನೆ, ನಮ್ಮ ಎದುರುಗಡೆ ಎಂಥ ಆತ್ಮ ಬಂದ್ರೂ ಅವರ ಪ್ರಭಾವದಲ್ಲಿ ನಾವು ಬರಬಾರ್ದು. ನಮ್ಮಲ್ಲಿರುವಂತಹ ಗುಣಲಕ್ಷಣಗಳನ್ನು, ದಯಾ ಹೃದಯಿಗಳಾಗಿರ್ಬೋದು ಅಥವಾ ನಮ್ಮಲ್ಲಿ ಇರುವಂಥ ಶುಭ ಭಾವನೆಯನ್ನು ನೋಡಿ ಅವರು ಪರಿವರ್ತನೆ ಆಗಬೇಕು. ಈ ರೀತಿಯಾದಂಥ ಸೇವೆಯನ್ನು, ಸತ್ಯ ಸೇವೆಯನ್ನು ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಹೇಗೆ ವಿಜ್ಞಾನಿಗಳು ಏನು ಮಾಡ್ತಾರೆ, ಮರಳುಗಾಡಿನಲ್ಲಿಯೂ ಸಹ ಏನು ಮಾಡ್ತಾರೆ, ಬೆಳೆಯನ್ನು ಬೆಳೀತಾರಲ್ವಾ, ಅದೇ ರೀತಿ ನೀವು ಶಾಂತಿ ಶಕ್ತಿಯಿಂದ ದಯಾ ಹೃದಯಿಗಳಾಗಿ ಅಪಕಾರಿಗಳ ಮೇಲೂ ಸಹ ಉಪಕಾರ್ಯವನ್ನು ಮಾಡಿ ಧರಣಿಯನ್ನು ಪರಿವರ್ತನೆ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸ್ವಪರಿವರ್ತನೆ ಶುಭ ಭಾವನೆಯಿಂದ ಎಂಥದ್ದೇ ಆತ್ಮವನ್ನು ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ. ಯಾಕೆ ಅಂದರೆ ಶುಭ ಭಾವನೆ ಸಫಲತೆಯನ್ನು ಅವಶ್ಯವಾಗಿ ಪ್ರಾಪ್ತಿ ಮಾಡಿಸುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾವಾಗ ನಾವು ಒಳ್ಳೆ ಕರ್ಮಗಳನ್ನು ಮಾಡ್ತೀವಿ, ನಮಗೇನಾಗುತ್ತೆ, ಇನ್ ರಿಟರ್ನ್ ಒಳ್ಳೆಯದೇ ಆಗುತ್ತಲ್ವಾ, ಕೆಟ್ಟದಾಗುತ್ತಾ? ಆಗಲ್ಲ. ಅಂದಮೇಲೆ ನಾವು ಆ ಯಾವುದೇ ಆತ್ಮನ ಪ್ರತಿ ಶುಭ ಭಾವನೆ ಇಡ್ತಾ ಹೋದಾಗ ನಮಗೆ ಸಫಲತೆ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾವು ಸ್ವಪರಿವರ್ತನೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಬೇರೆಯವ್ರನ್ನ ಪರಿವರ್ತನೆ ಮಾಡೋದ್ರಲ್ಲಿ ಈ ಟೈಮ್ ತೊಡಗಿಸಿ ಅಂತ ಹೇಳ್ತಿಲ್ಲ. ಸ್ವಪರಿವರ್ತನೆ ಮಾಡಿ, ಬೇರೆಯವ್ರಿಗೆ ಅನ್ಯರಿಗೆ ಕಲ್ಯಾಣ ಮಾಡಿ. ಅದು ಪರಿವರ್ತನೆ ವಿಷಯಕ್ಕೆ ಬಂದಾಗ ಸ್ವಪರಿವರ್ತನೆ ಫಸ್ಟ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಅದರಲ್ಲೇ ಕಲ್ಯಾಣ ಅನ್ನೋದು ಅಡಗಿರುತ್ತೆ. ಸ್ವಪರಿವರ್ತನೆ ಮಾಡಿಕೊಂಡು ನಾವಿವಾಗ ಶುಭ ಭಾವನೆಯಿಂದ ಪ್ರತಿಯೊಂದು ಕರ್ಮ ಮಾಡ್ತಾ ಹೋಗ್ತೀವಿ, ಅದನ್ನ ನೋಡೇ ಪರಿವರ್ತನೆ ಆಗ್ತವೆ. ಈಗ ಬ್ರಹ್ಮ ಬಾಬಾ ಏನು ಮಾಡಿದ್ರು, ಅವ್ರು ಮಾಡುವಂಥ ಕರ್ಮವನ್ನು ನೋಡಿ ಮಕ್ಕಳು ಪರಿವರ್ತನೆ ಆಗ್ತಾಯಿದ್ರು. ಅದು ಬಿಟ್ಟು ಬ್ರಹ್ಮ ಬಾಬಾ ಹೋಗ್ಬಿಟ್ಟು ನೀನು ಹಿಂಗೆ ಮಾಡು, ಹಂಗೆ ಮಾಡು, ಇದು ಮಾಡು ಅಂತ ಯಾವತ್ತಾದರೂ ಆರ್ಡ್ರ್ ಮಾಡಿದ್ದಾರಾ? ಖಂಡಿತ ಇಲ್ಲ. ಅವ್ರು ಮಾಡೋದು ನೋಡಿ ಮಕ್ಳು ಏನು ಮಾಡ್ತಾಯಿದ್ರು, ಬಂದು ಅವರೇ ಮಾಡ್ತಿದ್ದಾರಲ್ಲ ಅಂತ ಅವರಲ್ಲಿ ಇರುವಂತಹ ಆ ಶುಭ ಭಾವನೆ ಅಥವಾ ದಯಾದೃಷ್ಟಿ ಅಥವಾ ಅವ್ರು ಮಾಡುವಂಥ ಪ್ರತಿ ಕರ್ಮದಲ್ಲೂ ಸಹ ಅವರು ಪರಮಾತ್ಮನನ್ನು ಪ್ರತ್ಯಕ್ಷತೆ ಮಾಡ್ತಾಯಿದ್ರು. ಅಂದರೆ ಅವರಲ್ಲಿ ಪರಿವರ್ತನೆ ಮಾಡಿಕೊಂಡು ಅವ್ರು ಹೇಗೆ ಮಾಡ್ತಾಯಿದ್ರು ಅದನ್ನೆಲ್ಲ ಏನು ಮಾಡ್ತಾಯಿದ್ರು ಮಕ್ಕಳು ಅಬ್ಸರ್ವ್ ಮಾಡಿ ಅವರು ಮಾಡ್ಕೊತಾಯಿದ್ರು ಪರಿವರ್ತನೆ. ಅದಕ್ಕಂತ ಸ್ಪೆಷಲಾಗಿ ಹೋಗಿ ಏನೂ ತಂದೆ ತಿಳಿಸ್ತಾ ಇರಲಿಲ್ಲ ಬ್ರಹ್ಮ ತಂದೆ. ಅವ್ರು ಪರಿವರ್ತನೆ ಆಗೋದನ್ನ ನೋಡೇ ಮಕ್ಕಳು ಚೇಂಜ್ ಆಗಿ ಹೋಗ್ತಾಯಿದ್ರು. ಆ ಸ್ಟೇಜನ್ನು ನೀವು ಮಕ್ಕಳು ಈಗ ತಲುಪಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವಾಗ ಏನಾಗುತ್ತೆ, ಸಫಲತೆ ಅನ್ನೋದು ಅವಶ್ಯವಾಗಿ ಪ್ರಾಪ್ತಿಯಾಗುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಜ್ಞಾನದ ಸ್ಮರಣೆ ಮಾಡುವುದೇ ಸದಾ ಹರ್ಷಿತರಾಗಿರಲು ಆಧಾರವಾಗಿದೆ. ಜ್ಞಾನದ ಸ್ಮರಣೆ ಅಂದರೆ ಬಾಯಲ್ಲಿ ಹೇಳುವಂಥದ್ದಲ್ಲ, ಜ್ಞಾನವನ್ನು ಅನುಭವ ಮಾಡುವಂಥದ್ದು. ಈಗ ಶಾಂತಿಯ ಸಾಗರ, ಆನಂದ ಸಾಗರ, ಪ್ರೀತಿ ಸಾಗರ, ನಾನು ಮಾಸ್ಟರ್ ಆನಂದ ಸಾಗರ ಆಗಿದ್ದೀನಿ, ಮಾಸ್ಟರ್ ಶಾಂತಿ ಸಾಗರ ಆಗಿದ್ದೀನಿ, ಅದು ಹೇಳ್ತಾ ಇದ್ರೆ ಅನುಭವ ಆಗುತ್ತಾ? ಇದು ಪ್ರಯತ್ನ ಮಾಡಿದವರು ಸತ್ಯವಾಗಿ ನಾವು ಕೂತ್ಕೊಂಡು ವಿಚಾರ ಮಾಡಬೇಕಾಗುತ್ತೆ. ನಾವು ಬಾಯಲ್ಲಿ ಹೇಳ್ದಾಗ ಯಾವತ್ತಾದರೂ ಅನುಭವ ಆಗಿದೆಯಾ? ಖಂಡಿತ ಆಗಿರೋದಿಲ್ಲ. ಏನು ಪರಿವರ್ತನೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಅದನ್ನು ನಾವು ಅನುಭವದಲ್ಲಿ ಬಂದಾಗಲೇ ಏನಾಗುತ್ತೆ, ಪರಿವರ್ತನೆ ಅನ್ನೋದು ಆಗುತ್ತೆ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ಜ್ಞಾನವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ನಾವು ಅದರ ಅನುಭವವನ್ನು ಮಾಡ್ತಾ ಇದ್ರೆ ಸದಾ ನಾವು ಹರ್ಷಿತವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಸದಾ ಹರ್ಷಿತವಾಗಿರೋದಕ್ಕೆ ಸ ಆಧಾರ ಏನು? ಸದಾ ಜ್ಞಾನ ಏನು ತಂದೆ ಕೊಡ್ತಾ ಇದ್ದಾರೆ ಅದನ್ನು ಪ್ರಾಪರಾಗಿ ಅರ್ಥ ಮಾಡಿಕೊಂಡು ಧಾರಣೆ ಮಾಡ್ತಾ ನಮ್ಮಲ್ಲಿ ಪರಿವರ್ತನೆ ತಗೊಂಬರ್ತಾ ಅದನ್ನು ಯಥಾರ್ಥ ರೀತಿಯಲ್ಲಿ ಹೇಗೆ ಅನುಭವ ಮಾಡೋದು ಅಂತ ತಿಳ್ಕೊಂಡು ಅನುಭವ ಮಾಡುವಂಥದ್ದು. ಈ ರೀತಿ ಅನುಭವ ಮಾಡಿದ್ರೇ ನಮಗೇನಾಗುತ್ತೆ, ಹರ್ಷಿತವಾಗಿರೋದಕ್ಕೆ ಸಾಧ್ಯ. ಹೌದು, ಇದರಲ್ಲಿ ಸತ್ಯತೆ ಇದೆ, ಈ ರೀತಿ ನನ್ನಲ್ಲಿ ಪರಿವರ್ತನೆ ಆಗ್ತಾ ಇದೆ ಅಂತ ನಮ್ಗೆ ಯಾವಾಗ ಗೊತ್ತಾಗ್ತಾ ಹೋಗುತ್ತೆ. ಆವಾಗ ಖುಷಿ ಖುಷಿಯಾಗಿ ಮಾಡ್ತೀವಿ. ನಮಗೇನು ಪರಿವರ್ತನೆ ಆಗಲ್ಲ, ಬರೀ ಬಾಯಲ್ಲಿ ಬಾಬಾ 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 ಅಂತ ಇದ್ದರೆ ಆವಾಗ ಎಲ್ಲಿ ಹರ್ಷಿತವಾಗಿರೋದಕ್ಕೆ ಸಾಧ್ಯ? ಆವಾಗ ಏನಾಗೋಗುತ್ತೆ, ಮುಖ ಬಾಡೋಗಿರೋ ರೀತಿ ಇರುತ್ತೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ನೀವು ಬ್ರಾಹ್ಮಣರ ತರಹ ಆತ್ಮಿಕ ವ್ಯಕ್ತಿತ್ವ ಇಡೀ ಕಲ್ಪದಲ್ಲಿ ಬೇರೆ ಯಾರ್ದು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕೆ ಯಾಕೆ ಅಂದರೆ ನಾವು ಬ್ರಾಹ್ಮಣರ ವ್ಯಕ್ತಿತ್ವ ಅನ್ನೋದು ಏನಿದೆ, ಆ ವ್ಯಕ್ತಿತ್ವವನ್ನು ಶ್ರೇಷ್ಠವನ್ನಾಗಿ ಮಾಡೋದಕ್ಕೋಸ್ಕರ ಸ್ವಯಂ ಪರಮಾತ್ಮನೇ ಬಂದಿದ್ದಾರೆ. ಸ್ವಯಂ ಪರಮಾತ್ಮನೇ ಏನು ಮಾಡ್ತಾ ಇದ್ದಾರೆ, ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆ ಏನು ಮಾಡ್ತಾ ಇದ್ದಾರೆ, ನಮ್ಮಲ್ಲಿರುವಂತಹ ವ್ಯಕ್ತಿತ್ವವನ್ನು ರೂಪಿಸುತ್ತಿರುವಂಥವ್ರು ಯಾರು? ಶಿವ ತಂದೆ. ಅದರಿಂದ ಏನಾಗುತ್ತೆ, ಈ ರೀತಿ ಯಾರು ರೂಪಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇಲ್ಲಿ ನಮಗೆ ಆತ್ಮಿಕ ರೀತಿಯಲ್ಲಿ ತಂದೆ ಏನು ಮಾಡ್ತಾ ಇದ್ದಾರೆ, ಆತ್ಮಿಕ ವ್ಯಕ್ತಿತ್ವವನ್ನು ರೂಪಿಸ್ತಾ ಇದ್ದಾರೆ. ಇಡೀ ಕಲ್ಪದಲ್ಲಿ ಈ ಪ್ರಯತ್ನವನ್ನು ಯಾರು ಎಂದೂ ಸಹ ಮಾಡಿರೋದಿಲ್ಲ. ಸತ್ಯಯುಗ ತ್ರೇತಾಯುಗದಲ್ಲಿ ಯಾವ ಗುರುಗಳು, ಗೋಸಾಯಿಗಳು, ಸಂತ ಸನ್ಯಾಸಿಗಳು ಯಾರೂ ಇರೋದಿಲ್ಲ. ಅಲ್ಲಿ ನಾವು ದೇವಿ ದೇವತೆಗಳಾಗಿ ಪಾತ್ರನ ಮಾಡ್ಕೊಂಡ್ ಬಂದ್ಬಿಡ್ತೀವಿ. ದ್ವಾಪರದಿಂದ ಯಾರೂ ಸಹ ಇದರ ಯಥಾರ್ಥ ಆತ್ಮ ಪರಮಾತ್ಮನ ಪರಿಚಯ ಇರೋದಿಲ್ಲ. ಆತ್ಮ ಉನ್ನತಿ ಹೇಗೆ ಮಾಡ್ಕೊಬೇಕು, ಹೇಗೆ ಸಂಪಾದನೆ ಆಗುತ್ತೆ, ಈ ರೀತಿ ಯಾರೂ ಸಹ ಅದನ್ನು ರೂಪಿಸೋದಕ್ಕೆ ಗೊತ್ತಿಲ್ಲ. ಯಾಕಂದರೆ ಅದು ಆ ಜ್ಞಾನ ಯಾರಲ್ಲೂ ಇಲ್ಲ, ಅದು ಬರೀ ಪರಮಾತ್ಮನಲ್ಲಿ ಮಾತ್ರ ಇರುವಂಥದ್ದು. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಈ ಬ್ರಾಹ್ಮಣರ ತರಹ ಆತ್ಮಿಕ ವ್ಯಕ್ತಿತ್ವ ಇಡೀ ಕಲ್ಪದಲ್ಲಿ ಬೇರೆ ಯಾರ್ದೂ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಆ ನಮ್ಮೆಲ್ಲರ ವ್ಯಕ್ತಿತ್ವವನ್ನು ಮಾಡುವಂಥವ್ರು ಯಾರು? ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮ. ಅದಕ್ಕೆ ಎಲ್ಲ ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ದೊಡ್ಡ ವ್ಯಕ್ತಿತ್ವ ಯಾವುದು? ಸ್ವಪ್ನದಲ್ಲಿ ಮತ್ತು ಸಂಕಲ್ಪದಲ್ಲಿ ಸಂಪೂರ್ಣ ಪವಿತ್ರತೆ ಅಂತ ಹೇಳ್ತಿದ್ದಾರೆ. ಈಗ ವ್ಯಕ್ತಿತ್ವವನ್ನು ರೂಪ ಮಾಡೋದು ತಂದೆ, ಅದು ಇಡೀ ಕಲ್ಪದಲ್ಲಿ ಯಾರ್ದು ಈ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ. ನಿಮ್ದು ಅಷ್ಟು ಶ್ರೇಷ್ಠವಾದ ವ್ಯಕ್ತಿತ್ವವನ್ನು ತಂದೆ ರೂಪ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಆದರೆ ವ್ಯಕ್ತಿತ್ವ ಅಂದರೆ ಏನು ಅಂತ ನೆಕ್ಸ್ಟ್ ಹೇಳ್ತಿದ್ದಾರೆ. ಏನು ವ್ಯಕ್ತಿತ್ವ ಅಂದರೆ, ಸಂಕಲ್ಪ ಸ್ವಪ್ನದಲ್ಲೂ ಸಹ ಎಲ್ಲೂ ಅಪವಿತ್ರತೆ ಬರಬಾರ್ದು. ಸಂಕಲ್ಪ ಸ್ವಪ್ನದಲ್ಲೂ ಸಹ ಸಂಪೂರ್ಣ ಪವಿತ್ರತೆ ಅಂತ ತಂದೆ ಹೇಳ್ತಿದ್ದಾರೆ. ಇದು ಆ್ಯಕ್ಚುಲ್ ಆಗಿರುವಂತಹ ವ್ಯಕ್ತಿತ್ವ ತಂದೆ ನಮಗೆ ರೂಪಿಸ್ತಾ ಇರುವಂಥದ್ದು. ಈ ಪವಿತ್ರತೆ ಜೊತೆ ಜೊತೆ ಮುಖ ಮತ್ತು ನಡತೆಯಲ್ಲೂ ಹೇಗಿರಬೇಕು, ಆತ್ಮೀಯತೆಯ ವ್ಯಕ್ತಿತ್ವ ಸಹ ಇದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಬರೀ ಸಂಕಲ್ಪ ಸ್ವಪ್ನದಲ್ಲಿ ಪವಿತ್ರತೆ ಅಷ್ಟೇ ಅಲ್ಲ, ಅದ್ರ ಜೊತೆ ಜೊತೆಗೆ ಮುಖ ಮತ್ತು ನಡತೆಯಲ್ಲೂ ಸಹ ಆತ್ಮಿಕ ಘನತೆ ಇಟ್ ಇಟ್ಕೊಂಡು ಅದರ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾ ಹೋಗುವಂಥದ್ದು. ಈಗ ಪವಿತ್ರತೆ ಅನ್ನೋದು ಸಂಕಲ್ಪ ಸ್ವಪ್ನ ಮನಸ ವಾಚ ಕರ್ಮಣ ತನು ಮನ ಧನ ಪ್ರತಿಯೊಂದರಲ್ಲೂ ಪವಿತ್ರತೆ ಅನ್ನೋದು ಒಂದು ಇದೆ. ಅದ್ರ ಜೊತೆಗೆ ಅದೊಂದೇ ಅಲ್ಲದೆ ನಮ್ಮಲ್ಲಿರುವಂತಹ ನಡತೆ ಇರ್ಬೋದು, ನಡತೆ ಏನು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಮ್ಮ ಮುಖದಲ್ಲಿ ಆ ಹರ್ಷಿತ ಮುಖ, ಆತ್ಮೀಯತೆ ಅನ್ನುವಂತಹ ವ್ಯಕ್ತಿತ್ವವನ್ನು ಸಹ ಏನು ಮಾಡ್ತಾ ಇದ್ದೀವಿ, ಜಾಗೃತಿ ಮಾಡ್ತಾ ಹೋಗ್ತಾ ಮಾಡ್ಕೊತಾ ಹೋಗ್ತಾ ಇದೀವಿ. ಯಾಕಂದರೆ ತಂದೆ ಆ ರೀತಿ ಮಾಡಿಸ್ತಾ ಹೋಗ್ತಾ ಇದ್ದಾರೆ ನಮ್ಮ ಮಕ್ಕಳಿಂದ. ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಯಾವಾಗ ನೀವು ಸ್ವಪ್ನ ಅಥವಾ ಸಂಕಲ್ಪದಲ್ಲಿ ಪವಿತ್ರವಾಗಿದ್ದು ಜೊತೆ ಜೊತೆಗೆ ಮುಖ ಮತ್ತು ಮುಖದಲ್ಲೂ ಸಹ ಆತ್ಮೀಯ ನಶೆ ಇದ್ದು ನಡವಳಿಕೆಯೂ ಸಹ ಸುಧಾರಣೆ ಆಗುತ್ತೆ, ಆವಾಗ ನೀವು ಸೇವೆ ಮಾಡೋದಕ್ಕೆ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಸೇವೆ ಅನ್ನೋದು ಆಟೋಮೆಟಿಕ್ಲಿ ಆ ವಾಯುಮಂಡಲದಲ್ಲಿ ಆ ವೈಬ್ರೇಷನಲ್ಲೇ ಆಗ್ತಾ ಹೋಗುತ್ತೆ. ಯಾರ್ಯಾರಿಗೆ ಏನೇನು ತಲುಪಬೇಕೋ ಅದು ತಲುಪ್ತಾ ಹೋಗುತ್ತೆ ಅಂತ ತಂದೆ ಹೇಳ್ತಿದ್ದಾರೆ. ಇಷ್ಟು ಶ್ರೇಷ್ಠವಾದಂತಹ ವ್ಯಕ್ತಿತ್ವವನ್ನು ತಂದೆ ಮಾಡ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ. Thank you Baba, thank you drama, thank you Ishwariya Parivar. ನನ್ನ ಆತ್ಮ ನನ್ನ ಪ್ರೀತಿಯ ತಂದೆಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ನನ್ನ ತಂದೆ ಈ ಸಂಗಮಯುಗದಲ್ಲಿ ನನ್ನನ್ನು ತನ್ನ ಸಂತಾನವಾಗಿ ಸ್ವೀಕರಿಸಿ ನನ್ನಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಸಿ ಮೂರು ಲೋಕದಲ್ಲಿರುವಂತಹ ಆತ್ಮಗಳ ಉನ್ನತಿ ಮಾಡಿಸುವಂತಹ ಕಾರ್ಯದಲ್ಲಿ ತಂದೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇಂತಹ ಶ್ರೇಷ್ಠ ಪದವಿಗೆ ಆಯ್ಕೆ ಮಾಡಿರುವಂತಹ ತಂದೆಗೆ, ಇಂತಹ ಶ್ರೇಷ್ಠ ಪಾತ್ರ ಕೊಟ್ಟಿರುವಂತಹ ಡ್ರಾಮಾಗೆ, ಇಂತಹ ಒಳ್ಳೆ ಪರಿವಾರ ಇರುವಂತಹ ಪ್ರತಿಯೊಂದು ಈಶ್ವರಿಯ ಪರಿವಾರಕ್ಕೆ ಧನ್ಯವಾದಗಳು. ಅಚ್ಚಾ, ಓಂ ಶಾಂತಿ.